ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ nandagokula serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಸುಂದರ ಮಾತಾಡ್ತಾ ಇರಬೇಕಾದ್ರೆ ಕಲಾ ಕೂಡ ಎಷ್ಟೇ ತಡಿಬೇಕು ಅಂತ ಪ್ರಯತ್ನ ಪಡ್ತಾಳೆ. ಆದರೂ ಕೂಡ ಸುಂದರ ಅವ್ರ ಅತ್ತಿಗೆ ಮಾತನ್ನ ಕೇಳ್ದೇನೆ, ಅಯ್ಯೋ ಅದಕ್ಕೆ ಸುಮ್ಮನೆ ರೀ, ನಾನು ಅಪರೂಪಕ್ಕೆ ಈ ಮನೆಗೆ ಬರೋದು, ನಾನು ಮಾತಾಡೋದನ್ನ ಸುಮ್ಮನೆ ಕೇಳಿಸ್ಕೊಳ್ಳಿ. ಏನು ಗೊತ್ತಾ, ಅಕ್ಕ ಈ ಮನೇಲಿದ್ದಾಗ ನನ್ನ ಬಗ್ಗೆ ಸ್ವಲ್ಪನೂ ಕೂಡ ಕಾಳಜಿನ ತಗೊಳ್ತಾ ಇರಲಿಲ್ಲ. ಯಾವಾಗಲೂ ಬರೀ ಸೂರ್ಯಕಾಂತ್ ಅಣ್ಣ ಚಂದ್ರಕಾಂತ್ ಅಣ್ಣನ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ಲು. ಆದರೆ ಇವಾಗ ಆ ಮನೆಯಲ್ಲಿ ಯಾವಾಗ ನೋಡಿದ್ರು ನನ್ನ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ. ಇವಾಗ ನಮ್ಮ ಅಕ್ಕನ ಪ್ರೀತಿ ಬರೀ ಎಲ್ಲದೂ ಕೂಡ ನನಗೆ ಮಾತ್ರ ಸಿಗ್ತಾ ಇದೆ. ನಿಮ್ಮ ಮಕ್ಕಳಿಗೆ ಇಷ್ಟು ವರ್ಷ ಆದ್ರೂ ಕೂಡ ಬುದ್ಧಿ ಬಂದಿಲ್ಲ, ಬರೀ ಇನ್ನೂ ದ್ವೇಷ ಅಂದ್ಕೊಂಡು ಹಠ ಸಾಧಿಸ್ಕೊಂಡು ಇದ್ದಾರೆ. ಎಲ್ಲದೂ ಕೂಡ ಮರೆತರೆ ಎಲ್ಲರೂ ಎಷ್ಟು ಚೆನ್ನಾಗಿರ್ಬೋದು. ಇದೆಲ್ಲ ನಿನ್ನ ಮಕ್ಕಳಿಗೆಲ್ಲ ಅರ್ಥ ಆಗಬೇಕು. ಒಟ್ಟಿಗಿದ್ರೆ ಆ ಸುಖನೇ ಬೇರೆ ಅಂದಿದ ತಕ್ಷಣ ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತ ಸೂರ್ಯಕಾಂತ್ ಹೇಳ್ಬಿಡ್ತಾನೆ. ಅಯ್ಯೋ ನೀವಿಲ್ಲೇ ಇದ್ದೀರಾ ಅಂತ ಹೇಳ್ಬಿಟ್ಟು ಗಾಬರಿ ಪಡ್ಕೊಂಡು, ಅಯ್ಯೋ ನನಗೆ ಕಣ್ಣು ಕಾಣ್ತಾ ಇಲ್ಲ, ಕಿವಿ ಕೇಳ್ತಾ ಇಲ್ಲ, ಮಾತೇ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸುಂದರ ಅಂತೂ ಎದ್ದು ಬಿದ್ದು ಅಲ್ಲಿದ್ದ ಓಡ್ ಬಂದ್ಬಿಡ್ತಾನೆ. ಆವಾಗ ಅಜ್ಜಿಗೂ ಕೂಡ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಇನ್ನು ಈ ಕಡೆ ಮೀನಾ ಕೂಡ ಚಿಕ್ಕಪ್ಪ ಎಲ್ಲೋಗಿದ್ರಿ ಅಂತ ಕೇಳಿದಾಗ, ಅಯ್ಯೋ ನೀವಷ್ಟೇ ತವ್ರ ಮನೆಗೆ ಹೋಗ್ಬೇಕಾ, ನಾವು ಕೂಡ ತವ್ರ ಮನೆಗೆ ಹೋಗಿ ಬರ್ತೀವಿ ಅಂತ ಹೇಳ್ತಾನೆ. ಅಂದರೆ ನೀವು ಎದುರುಗಡೆ ಮನೆಗೆ ಹೋಗಿದ್ರಾ ಅಂತ ಜೋರಾಗಿ ಹೇಳಿದ ತಕ್ಷಣ, ಅಯ್ಯೋ ಇಲ್ಲ ಕಣಮ್ಮ, ನಾನು ವಾಕಿಂಗ್ ಹೋಗಿದ್ದೆ, ಜಾಗಿಂಗ್ ಹೋಗಿದ್ದೆ ಅಂತ ಹೇಳ್ತಾನೆ. ಅಲ್ಲ ಪಂಜೆ ಹಾಕ್ಕೊಂಡು ಅದಿನ್ಯಾವ ಜಾಗಿಂಗ್ ಮಾಡಿದ್ರಿ ನೀವು ಅಂತ ಹೇಳಿದಾಗ, ಹೌದು ಕಣಮ್ಮ, ನಾನು ಪಂಜೆ ಹಾಕ್ಕೊಂಡೆ ಎಲ್ಲದನ್ನೂ ಕೂಡ ಮಾಡೋದು, ಏನಿವಾಗ ಅಂತ ಕೇಳ್ತಾನೆ. ಅದೇ ಟೈಮಿಗೆ ನಂದ ಕೂಡ ಬರ್ತಾರೆ. ಬಂದಿದ ತಕ್ಷಣ ನೋಡು ನನ್ನ ಬಾಡಿನ ಯಾವ ರೀತಿ ಮೇಂಟೈನ್ ಮಾಡಿದ್ದೀನಿ ಅಂತ ಹೇಳಿದಾಗ ನಂದ ಕೂಡ ಕೋಪದಿಂದ ನೋಡ್ತಾ ಇರ್ತಾನೆ. ಅಯ್ಯೋ ಚಿಕ್ಕಪ್ಪ ಬನ್ನಿ, ನಾನು ನಿಮ್ಮ ಹತ್ರ ಮಾತಾಡಬೇಕು ಅಂತ ಹೇಳಿದಾಗ, ಅಯ್ಯೋ ಇವಳೇನಪ್ಪ ಮಾವನ ಮುಂದೆ ಈ ರೀತಿ ತಗ್ಲಾಕ್ತಾ ಇದ್ದಾಳೆ ಅಂತ ಅನ್ಕೊಳ್ತಾನೆ. ಅಯ್ಯೋ ಬನ್ನಿ ಚಿಕ್ಕಪ್ಪ ಅಂತ ಹೇಳ್ಬಿಟ್ಟು ಮೀನಾ ಸುಂದರನ ಕರ್ಕೊಂಡು ಅಲ್ಲಿದ್ದ ಹೋಗ್ಬಿಡ್ತಾಳೆ. ಇನ್ನು ಈ ಕಡೆ ಗಿರಿಜಾ ನನಗೆ ಕೀ ಕೊಡ್ತೀಯ, ನಾನು ಹೊರಗೆ ಹೋಗಿ ಬರ್ತೀನಿ ಅಂತ ಹೇಳಿದಾಗ ಗಿರಿಜಾ ಕೂಡ ತುಂಬಾನೇ ಬೇಜಾರಲ್ಲಿ ಇರ್ತಾಳೆ. ಯಾಕೆ ಗಿರಿಜಾ ಒಂಥರ ಇದೆಯಾ, ಅಲ್ಲ ನಾನು ಕೂಡ ನೋಡ್ತಾ ಇದ್ದೀನಿ, ಬೆಳಗ್ಗೆ ಇದ್ದನು ಕೂಡ ನೀನು ಯಾಕೋ ಖುಷಿಯಾಗಿಲ್ಲ ಅಂತ ಹೇಳಿದಾಗ, ಆ ರೀತಿ ಏನಿಲ್ಲ ರೀ, ಇವತ್ತು ಹಬ್ಬ ಅಲ್ವಾ, ಅದು ಇದು ಕೆಲಸ ಇರುತ್ತೆ, ಹಾಗಾಗಿ ಸುಸ್ತಾಗಿದೆ ಅಷ್ಟೇ ಅಂತ ಹೇಳಿದಾಗ ಗಿರಿಜಾ ನಾನು 30 ವರ್ಷದಿಂದ ನೋಡ್ತಾ ಇದ್ದೀನಿ, ನೀನು ಯಾವತ್ತೂ ಕೂಡ ಹಬ್ಬಗಳನ್ನ ಖುಷಿ ಖುಷಿಯಿಂದ ಮಾಡಿಲ್ಲ, ಯಾವಾಗಲೂ ಕೂಡ ತವ್ರ ಮನೆ ನೆನಪಲ್ಲೇ ಇರ್ತೀಯ. ಅಲ್ಲ ಈಗಿನ ಗಂಡಂದರಿಗೆ ಏನು ಗೊತ್ತಾ ಪ್ರಾಬ್ಲಮ್ಮು, ಆಕಾಶದಲ್ಲಿರೋ ಚಂದ್ರನ್ ಬೇಕಿದ್ರೂ ತಂದು ಕೊಡ್ತಾರೆ, ಆದರೆ ಅವ್ರಿಗೆ ತವ್ರ ಮನೆ ಆಸೆನ ಈಡೇರ್ಸೋಕ್ಕೆ ಆಗೋದಿಲ್ಲ, ನಿನ್ನ ತವ್ರ ಮನೆ ಪ್ರೀತಿನ ನನ್ನ ಕೈಯಲ್ಲಿ ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿದ ತಕ್ಷಣ ಗಿರಿಜಾ ಕೂಡ ಅಯ್ಯೋ ರೀ ಆ ರೀತಿ ಅಲ್ಲ ಏನಿಲ್ಲ, ನೀವು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡಿ ಅಂತ ಹೇಳ್ತಾಳೆ. ಅದೇ ಟೈಮ್ಗೆ ಈ ಕಡೆ ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ ಇಬ್ಬರು ಕೂಡ ಯಾವುದೋ ಫೈಲ್ ನೋಡ್ತಾ ಇರಬೇಕಾದ್ರೆ ಸಡನ್ ಆಗಿ ಗಿರಿಜಾ ಫೋಟೋಸು ಕೆಳಗೆ ಬಿದ್ದುಬಿಡುತ್ತೆ. ಅದನ್ನು ತಗೊಂಡು ಇಬ್ಬರು ಕೂಡ ನೋಡ್ತಾರೆ. ಅಣ್ಣ ಆವಾಗೆಲ್ಲ ಎಷ್ಟು ಚೆನ್ನಾಗಿತ್ತು ಅಲ್ವಾ, ನಾನು ಗಿರಿಜಾ ನೀನು ಎಷ್ಟು ಚೆನ್ನಾಗಿದ್ವಿ, ಹಬ್ಬ ಬಂದರೆ ಸಾಕು ಕೈಗೆಲ್ಲ ಗೋರಂಟಿನ ಹಚ್ಕೊಳ್ತಾ ಇದ್ಲು, ನಾವೇ ಅವಳಿಗೆ ತುತ್ತು ಮಾಡಿ ಊಟ ಮಾಡಿಸ್ಬೇಕಿತ್ತು, ಆದರೆ ಏನು ಮಾಡೋದು, ಆ ನಂದ ಬಂದು ಎಲ್ಲ ಹಾಳು ಮಾಡಿಬಿಟ್ಟ ಅಂತ ತುಂಬಾ ಕೋಪ ಮಾಡ್ಕೊಂಡ್ಬಿಡ್ತಾರೆ. ಆವಾಗ ಕಲಾ ಮತ್ತು ಅವ್ರ ಅತ್ತೆ ಅಲ್ಲಿಗೆ ಬಂದುಬಿಟ್ಟು, ರೀ ಇಷ್ಟಕ್ಕೊಂದು ಮನಸ್ಸಲ್ಲಿ ಆಸೆ ಇಟ್ಕೊಂಡು ಯಾಕ್ರೀ ದ್ವೇಷ ಅಂತ ಓಡಾಡ್ತಾ ಇದ್ದೀರಾ, ಹಳೆ ನೆನಪುಗಳ್ನ ಯಾವತ್ತೂ ಕೂಡ ಮರೆಯೋಕ್ಕಾಗೋದಿಲ್ಲ, ನೀವೇ ಎಲ್ಲದನ್ನೂ ಕೂಡ ಮರ್ತ್ಬಿಟ್ಟು ಒಂದು ಹೆಜ್ಜೆ ಮುಂದೆ ಬನ್ನಿ, ಗಿರಿಜಾ ಹತ್ರ ಹೋಗೋಣ ಅಂತ ಹೇಳಿದಾಗ, ಏನು ಮಾತಾಡ್ತಾ ಇದೀಯಾ, ನನಗೆ ನಮ್ಮಪ್ಪನ ಜೊತೆ ಇರಬೇಕು ಅಂತ ಆಸೆ ಆಗ್ತಾ ಇದೆ, ಹಾಗಂತ ನಮ್ಮಪ್ಪ ಜೊತೆ ಇರೋಕ್ಕಾಗುತ್ತಾ? ಇವಳ್ದು ಹಾಗೇನೆ, ಇವಳು ನೆನಪುಗಳು ಮಾತ್ರ ನನ್ನ ಜೊತೆ ಇರುತ್ತೆ, ಆದರೆ ಅವಳು ಬದುಕಿಲ್ಲ ನನ್ನ ಪಾಲಿಗೆ ಅಂತ ಹೇಳಿದ ತಕ್ಷಣ ಅಮ್ಮಗಂತೂ ತುಂಬಾ ಬೇಜಾರಾಗಿ, ಅಯ್ಯೋ ಯಾಕರೋ ಈ ಥರ ಮಾತಾಡಿ ಮಾತಾಡಿ ನನ್ನ ಹೊಟ್ಟೆ ಉರಿಸ್ತೀರಾ, ಇದನ್ನೆಲ್ಲ ಇನ್ನು ಎಷ್ಟು ದಿನ ನೋಡಬೇಕು ಅಂತ ಹೇಳ್ಬಿಟ್ಟು ಅಳ್ತಾ ಇರ್ತಾರೆ. ಈ ಕಡೆ ಸುಂದರ ಕೂಡ ಬಂದ್ಬಿಟ್ಟು, ಅಕ್ಕ ನಿನಗೆ ತವ್ರ ಮನೆ ನೆನಪಾಗ್ತಾ ಇದೆ ಅಂತ ಗೊತ್ತು, ಇವತ್ತು ನೀನು ಬಾಗಿನ ತಗೊಂಡಿಲ್ಲ ಅಂತ ಬೇಜಾರಾಗ್ತಾ ಇದೆ ತಾನೇ, ಗೊತ್ತು, ಬಾರಕ್ಕ ಕುತ್ಕೋ ಬಾ ಅಂತ ಹೇಳ್ಬಿಟ್ಟು ನಾನು ನಿನಗೆ ಇವತ್ತು ಇವತ್ತು ಅಂತ ಹೇಳ್ತಾ ಇರ್ತೇನೆ. ಮುಂದೆ ಕೇಳು, ಯಾಕೆ ಅದನ್ನೇ ಹೇಳಿ ಸಾಯ್ತಾ ಇದೆಯಾ ಅಂತ ನಂದ ಹೇಳಿದ ತಕ್ಷಣ, ಅಯ್ಯೋ ಬಾವ ಹೇಳ್ತಾ ಇದ್ದೆ ಅಷ್ಟರಲ್ಲಿ ನೀವೇ ಅಡ್ಡ ಬಂದ್ರಿ ಅಂತ ಹೇಳ್ಬಿಟ್ಟು ಇವತ್ತು ನಾನು ನಿನಗೆ ಬಾಗಿನ ಕೊಡ್ತಾ ಇದ್ದೀನಿ ಅಕ್ಕ ಅಂತ ಹೇಳ್ತಾನೆ. ಅವಾಗ ಮೀನಾ ಕೂಡ ಬಾಗಿನನ್ನ ತಗೊಂಡು ಬರ್ತಾಳೆ. ಅರ್ಶಿನ ಕುಂಕುಮ ಎಲ್ಲ ಅವ್ರ ಅತ್ತೆಗೆ ಹಚ್ಚಿದ ತಕ್ಷಣ ಸುಂದರ ನಿಜವಾಗ್ಲೂ ಕೂಡ ಇವತ್ತು ನಿನ್ನನ್ನು ನೋಡಿ ತುಂಬಾನೇ ಖುಷಿ ಆಗ್ತಾ ಇದೆ ಅಂತ ಹೇಳ್ತಾರೆ. ಸುಂದರ ಕೂಡ ಬಾಗಿನನ್ನ ಕೊಟ್ಬಿಟ್ಟು ಇಲ್ಲಿ ಗಿರಿಜನ ಹಗ್ ಮಾಡ್ಕೊಳ್ತಾಳೆ. ಇಷ್ಟು ಸೂಕ್ಷ್ಮ ವಿಚಾರನ ತಿಳ್ಕೊಂಡು ಇವತ್ತು ಗಿರಿಜಾ ಮುಖದಲ್ಲಿ ಖುಷಿ ಬರೋ ಥರ ಮಾಡಿದ್ಯಲ್ವಾ, ನನಗೆ ತುಂಬ ಖುಷಿ ಆಗ್ತಾ ಇದೆ ಅಂತ ನಂದ ಹೇಳ್ದಾಗ, ಅಯ್ಯೋ ಬಾವ ಏನು ಮಾತಾಡ್ತಾ ಇದ್ದೀರಾ, ಇದೆಲ್ಲ ನನಗೆಲ್ಲಿ ಗೊತ್ತಾಗಬೇಕು, ಪಾಪ ಮೀನನೇ ಇದನ್ನೆಲ್ಲ ಹೇಳ್ಕೊಟ್ಟಿದ್ದು ಅಂತ ಹೇಳಿದಾಗ, ನಿಜ ಹೇಳಬೇಕು ಅಂದರೆ ದೇವಸ್ಥಾನದಲ್ಲಿ ಮೀನನೇ ಅಮ್ಮು ಹತ್ರ ಬಾಗಿನನ್ನ ತಗೊಂಡು ಬಂದು ನಾಗಮ್ಮ ದೇವತೆ ಹತ್ರ ಇಡೋಕೆ ಹೇಳಿರ್ತಾಳೆ. ಆದರೆ ಗಿರಿಜ ತಗೋಬೇಕಾದ್ರೆ ನಂದ ಬಂದು ಹಾಗೆ ಕರ್ಕೊಂಡು ಹೋಗಿರ್ತಾನೆ. ಅದನ್ನು ಮತ್ತೆ ಅಮ್ಮು ವಾಪಸ್ ತಗೊಂಡು ಬಂದು ಮೀನಾ ಕೈಗೆ ಕೊಟ್ಟಿರ್ತಾಳೆ. ಅಕ್ಕ ನಾವು ಅಂದ್ಕೊಂಡಾಗೆ ಆಗಲಿಲ್ಲ, ಪಾಪ ಅತ್ತೆಗೆ ಈ ವರ್ಷನೂ ಕೂಡ ಬಾಗಿನ ಸಿಗಲಿಲ್ಲ ಅಂತ ಹೇಳಿದಾಗ, ಇಲ್ಲ ಅಮ್ಮು ಯಾವುದೇ ಕಾರಣಕ್ಕೂ ಬಾಗಿನ ಈ ವರ್ಷ ಅತ್ತೆಗೆ ಮಿಸ್ ಆಗಬಾರ್ದು, ಪಾಪ ಅವರು ತುಂಬಾ ಬೇಜಾರಾಗಿದ್ದಾರೆ ಅಂತ ಹೇಳ್ತಾಳೆ. ಅಲ್ಲ ನೀವು ಸುಮ್ಮನೆ ರಿಸ್ಕ್ ತಗೊತಾ ಇದ್ದೀರಾ ಅಂತ ಅಮ್ಮು ಹೇಳ್ದಾಗ, ನಾನು ಮಾವನ ಹತ್ರ ಬೈಸ್ಕೊಂಡ್ರೂ ಪರವಾಗಿಲ್ಲ, ಆದರೆ ಅತ್ತೆಗೆ ಈ ವರ್ಷ ಬಾಗಿನ ಸೇರಲೇಬೇಕು, ಅದನ್ನು ನಾನು ನೋಡ್ಕೊಳ್ತೀನಿ ಬಿಡು ಅಂತ ದೇವಸ್ಥಾನದಲ್ಲಿ ಹೇಳಿ ಅದನ್ನು ಮನೆಗೆ ತಗೊಂಡು ಬಂದಿರ್ತಾಳೆ. ಅದನ್ನೇ ಇವಾಗ ಗಿರಿಜಾಗೆ ಕೊಟ್ಟಿರ್ತಾಳೆ.
ಇನ್ನು
ಮೀನಾ ಮತ್ತು ರಕ್ಷಾ ಇಬ್ಬರು ಕೂಡ ಸೇರಿಬಿಟ್ಟು ಗಿರಿಜಾಗೆ ಗೋರಂಟಿ ಹಾಕ್ತಾ ಇದ್ರೆ, ಈ ಕಡೆ ಅಮ್ಮು ಕೂಡ ಅವ್ರ ಅಮ್ಮ ಅಜ್ಜಿಗೆ ಹಾಕ್ತಾ ಇರ್ತಾಳೆ. ಈ ಕಡೆ ಗಿರಿಜಾ ಅವ್ರ ಅಮ್ಮ ಹತ್ರ ಹೇಗಿದೆ ಅಂತ ಕೇಳಿದಾಗ ತುಂಬ ಚೆನ್ನಾಗಿದೆ ಅಂತ ಕಣ್ಸನ್ನೆಯಲ್ಲಿ ಮಾತಾಡ್ತಾ ಇರ್ತಾರೆ. ಅಜ್ಜಿ ಏನು ಮಾತಾಡ್ತಾ ಇದ್ದೀರಾ, ಹೀಗೆ ಮಾತಾಡ್ತೀರಾ ಅಥವಾ ಗೋರಂಟಿ ಹಾಕಿಸ್ಕೊಳ್ತೀರಾ, ಬರೀ ಅವ್ರ ಮನೆಯನ್ನೇ ನೋಡ್ತಾ ಇದ್ದೀರಾ ಅಂತ ಅಮ್ಮು ಹೇಳಿದಾಗ, ಇಲ್ಲ ಕಣೆ ನಾನು ಯಾಕೆ ಆ ಕಡೆ ನೋಡಲಿ ಅಂತ ಅಜ್ಜಿ ಹೇಳ್ತಾರೆ. ಅಜ್ಜಿ ನೀವೆಷ್ಟು ನಾಟಕ ಮಾಡ್ತೀರಾ, ನೀವೆಂಥ ಕಲಾವಿದರು ಅಂತ ನನಗೆ ಮಾತ್ರ ಅಲ್ಲ ಇಡೀ ಊರಿಗೆ ಗೊತ್ತು ಅಂತ ಹೇಳ್ಬಿಟ್ಟು ನಗ್ತಾ ಇರ್ತಾರೆ. ಅದೇ ಟೈಮ್ಗೆ ಅಲ್ಲಿಗೆ ವಲ್ಲಭ ಕೂಡ ಬರ್ತಾನೆ. ಅಲ್ಲ ಮನೆ ಮುಂದೆ ಸಗಣಿ ಸಾರಿಸಿ ರಂಗೋಲಿ ಹಾಕೋದು ಬಿಟ್ಟು ಕೈಗೆ ಹಚ್ಕೊಂಡು ಕೂತಿದ್ದೀರಾ ಅಂತ ಹೇಳಿದಾಗ, ಅಲ್ಲ ಚಿಕ್ಕವನಿದ್ದಾಗ ನನಗಚ್ಚು ನನಗಚ್ಚು ಅಂತ ಹಠ ಮಾಡ್ತಾ ಇದ್ದೆ, ಇವಾಗ ದೊಡ್ಡವನಾಗಿರೋದಕ್ಕೆ ನಿನ್ನ ಕಣ್ಣಿಗೆ ಇದು ಸಗಣಿ ಥರ ಕಾಣ್ತಾ ಇದ್ದೇನೆ ಅಂತ ಗಿರಿಜಾ ಹೇಳಿದಾಗ, ಅಯ್ಯೋ ವಲ್ಲಭ ನೀನೇನಾದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಯಾಕೊತ್ತಾ ನಿನ್ನ ತಲೆಯಲ್ಲಿರೋದು ಅದೇ ತಾನೇ ಅಂತ ಹೇಳ್ಬಿಟ್ಟು ಅಮ್ಮು ನಗ್ತಾ ಇರಬೇಕಾದ್ರೆ, ಏ ಕುಳ್ಳಿ ನಿನ್ಯಾರೇ ಮಾತಾಡ್ಸಿದ್ದು ಅಂತ ಹೇಳ್ತಾನೆ. ಏನು ನನ್ನನ್ನೇ ಕುಳ್ಳಿ ಅಂತ ಹೇಳ್ತೀಯ, ಜಿರಾಫೆ ಥರ ಇದೆಯಾ, ಒಂದೇ ಒಂದು ಗುದ್ದಿದ್ರೆ ನಿನ್ನ ಕತ್ತಿನ ಮೇಲೋಗುತ್ತೆ ಅಂತ ಹೇಳಿದಾಗ, ಇರೋದು ಈಟಿದೆಯಾ ನನ್ನ ಕತ್ತಿಗೆ ಗುದ್ದುತ್ತೀಯ, ಗುದ್ದುಬಾರೆ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಕಿತ್ತಾಡ್ತಾ ಇರ್ತಾರೆ. ಆವಾಗ ಇಬ್ಬರನ್ನೂ ಕೂಡ ಬಿಡಿಸ್ಕೊಂಡು ಮನೆ ಒಳಗೆ ಕರ್ಕೊಂಡು ಬರ್ತಾರೆ. ಇನ್ನು ಗಿರಿಜಾ ಕೂಡ ಕೈ ತೊಳ್ಕೊಳ್ತೀನಿ ಅಂತ ಹೋಗಿದ ತಕ್ಷಣ ಅತ್ತೆ ಏನು ಮಾಡ್ತಾ ಇದ್ದೀರಾ ಅಂದಾಗ, ಅಯ್ಯೋ ಏನೇ ಈ ಥರ ಕೇಳ್ತಾ ಇದೆಯಾ, ಅಡುಗೆ ಮಾಡಬೇಕು ಅಲ್ವಾ, ಎಲ್ಲರಿಗೂ ಕೂಡ ಹೊಟ್ಟೆ ಹಸುವಾಗಿದೆ ಅಂತ ಹೇಳಿದಾಗ, ನೀವಿವತ್ತು ಕೈ ತೊಳ್ಕೊಬೇಡಿ, ನಾನೇ ಎಲ್ಲರಿಗೂ ಕೂಡ ಅಡುಗೆ ಮಾಡ್ತೀನಿ ಅಂತ ಮೀನಾ ಹೇಳಿದಾಗ, ಅಮ್ಮ ತಾಯಿ ಬೇಡಮ್ಮ ಬೇಡ, ಮೊನ್ನೆ ಆಗಿರೋದೇ ಸಾಕು, ನನ್ನ ಗಂಡ ಉಪವಾಸ ಇರೋದು ನನ್ನ ಕೈಯಲ್ಲಿ ನೋಡೋಕ್ಕಾಗೋದಿಲ್ಲ, ನಾನೇ ಮಾಡ್ತೀನಿ ಅಂತ ಹೇಳಿದಾಗ, ಸುಮ್ಮನೆ ಇರಿಯತ್ತೆ, ಅವತ್ತೇನೋ ರೀಸನ್ ಇರಲಿಲ್ಲ, ಇವತ್ತು ರೀಸನ್ ಇದೆ ತಾನೇ, ರೀಸನ್ನ ಮಾವನ ಮುಂದೆ ಹೇಳಿದ್ರಾಯ್ತು, ಅವರು ಕೂಡ ಒಪ್ಕೊಳ್ತಾರೆ ಅಂತ ಮೀನಾ ಹೇಳಿದಾಗ ಅದನ್ನು ಅಲ್ಲೇ ನಿಂತ್ಕೊಂಡು ನಂದ ಕೂಡ ಕೇಳಿಸ್ಕೊಳ್ತಾ ಇರ್ತಾರೆ. ಬೇಡ ಕಣೆ ಮೀನಾ, ಬೇಡ ಅಂದರೆ ಬೇಡ ಅಷ್ಟೇ ಅಂತ ಗಿರಿಜಾ ಹೇಳಿದ ತಕ್ಷಣ, ಅಯ್ಯೋ ಆಗಿದ್ರೆ ನಾನು ಅಡುಗೆ ಮಾಡೋದು ಬೇಡವಾ, ಮತ್ತೇನು ಈ ಮನೆ ಗಂಡಸರ ಹತ್ರ ಅಡುಗೆ ಮಾಡಿಸ್ತೀರಾ ಅಥವಾ ನಿಮ್ಮ ಗಂಡನ ಹತ್ರ ಅಡುಗೆ ಮಾಡಿಸ್ತೀರಾ ಅಂದಿದ ತಕ್ಷಣ, ಏನೇ ಮಾತಾಡ್ತಾ ಇದೀಯಾ ಮೀನಾ, ನಾನಿರೋ ತನಕ ನನ್ನ ಗಂಡನ ಕೈಯಲ್ಲಿ ನಾನು ಯಾಕೆ ಅಡುಗೆ ಮಾಡಿಸ್ಲಿ ಅಂತ ಹೇಳಿದಾಗ, ಅಲ್ಲ ಮತ್ತೆ ನಾನು ಕೂಡ ಅಡುಗೆ ಮಾಡೋ ಹಾಗಿಲ್ಲ, ಅವರು ಕೂಡ ಅಡುಗೆ ಮಾಡೋದಿಲ್ಲ, ಮತ್ತೆಲ್ಲರೂ ಊಟ ಮಾಡೋದು ಹೇಗೆ, ಮೆಹಂದಿ ಅಂದರೆ ಇದು ಶಾಸ್ತ್ರ, ಇದೆಲ್ಲ ಆದಮೇಲೆ ಕೈಗೆ ಮೆಹಂದಿನ ಹಚ್ಕೊಳ್ಳೇಬೇಕು. ಅಲ್ಲ ಅತ್ತೆ ನೀವು ಹೋಗಿ ಇವಾಗ ಏನಾದರೂ ಕೈ ತೊಳ್ಕೊಂಡ್ರಿ ಅಂತ ಇಟ್ಕೊಳ್ಳಿ, ಮೆಹಂದಿ ಅಂತೂ ರಬ್ಬಾಗಿರೋದಿಲ್ಲ, ಅದನ್ನು ನೋಡಿಬಿಟ್ಟು ಅಯ್ಯೋ ಗಿರಿಜಾ ಅವ್ರ ಗಂಡನ್ನ ಇಷ್ಟಪಡೋದಿಲ್ಲ ಅಂತ ಬೇರೆಯವರೆಲ್ಲ 4 ಜನ 8 ಮಾತಾಡೋದಿಲ್ವಾ, ಇದೆಲ್ಲ ನಿಮಗೆ ಅರ್ಥ ಆಗೋದಿಲ್ವಾ, ನಾನು ಮಾಡ್ತೀನಿ ನೀವು ಸುಮ್ಮನೆ ಬನ್ನಿ ಅಂತ ಹೇಳ್ತಾ ಇರಬೇಕಾದ್ರೆ ಅಲ್ಲಿಗೆ ನಂದ ಕೂಡ ಬರ್ತಾನೆ. ಅಯ್ಯೋ ಮಾವ ನೀವೇನು ತಲೆ ಕೆಡ್ಸ್ಕೊಬೇಡಿ, 10 ನಿಮಿಷದಲ್ಲಿ ನಾನು ಚಟ ಚಟ್ ಅಂತ ಅಡುಗೆ ಮಾಡ್ತೀನಿ ಅಂತ ಹೇಳಿದಾಗ ಈ ಕಡೆ ಅಯ್ಯೋ ಮಾವ ಒಪ್ಕೊಂಡ್ಬಿಟ್ರು ಅಂತ ಹೇಳ್ತಾಳೆ. ಅಯ್ಯೋ ಅವರೇನು ಮಾತಾಡಿಲ್ಲ ಕಣೆ ಮೀನಾ ಅಂತ ಗಿರಿಜಾ ಹೇಳಿದಾಗ, ಅಯ್ಯೋ ಅವರು ಸುಮ್ಮನೆ ಇದ್ದಾರೆ ತಾನೆ, ಮೌನವಾಗಿದ್ದಾರೆ ಅಂದರೆ ಏನು ಅರ್ಥ, ಓಕೆ ಅಂತ ಅರ್ಥ ತಾನೆ, ನಾನೇ ಅಡುಗೆ ಮಾಡ್ತೀನಿ ಅಂತ ಹೇಳಿದಾಗ, ಏನು ಬೇಕಾಗಿಲ್ಲ, ನೀವೆಲ್ಲರೂ ಇಲ್ಲಿದ್ದ ಹೋಗಿ, ನಾನೇ ಇವತ್ತು ಅಡುಗೆ ಮಾಡ್ತೀನಿ ಅಂತ ಹೇಳಿದಾಗ, ಅಯ್ಯೋ ಮಾವ ನಾವಿರಬೇಕಾದ್ರೆ ನೀವ್ಯಾಕೆ ಅಡುಗೆ ಮಾಡ್ತೀರಾ ಅಂತ ಹೇಳ್ತಾಳೆ. ಹೇಳ್ತಾ ಇದ್ದೀನಿ ತಾನೇ, ನಾನೇ ಮಾಡ್ತೀನಿ ಅಂತ ಹೋಗಿ ಅಂತ ಹೇಳ್ಬಿಟ್ಟು ನಂದ ಮನೆಯವ್ರಿಗೋಸ್ಕರ ಅಡುಗೆ ಮಾಡ್ತಾರೆ. ಇನ್ನು ಎಲ್ಲರೂ ಕೂಡ ಹೊರಗಡೆ ಬಂದು ಊಟ ಮಾಡ್ತಾ ಇರ್ತಾರೆ. ಆ ಕಡೆ ಸೂರ್ಯಕಾಂತ್ ಫ್ಯಾಮಿಲಿ ಕೂಡ ಹೊರಗಡೆ ಕುತ್ಕೊಂಡು ಊಟ ಮಾಡ್ತಾ ಇರಬೇಕಾದ್ರೆ ಮಾತಿಗೆ ಮಾತು ಬೆಳೆದು ಜಗಳನೇ ಶುರುವಾಗ್ಬಿಡುತ್ತೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.